ನಮಸ್ಕಾರ ಸ್ನೇಹಿತರೆ, HRUDAYA TARANGA YouTube ಚಾನಲ್ಗೆ ತಮಗೆಲ್ಲ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಸರ್ವರೋಗಕ್ಕೂ ನಗುವೆ ಮದ್ದು ಅಂತಾರೆ. ಜೀವನದಲ್ಲಿ ಎಷ್ಟೇ ಕಷ್ಟಗಳಿದ್ರೂ ನೋವು ಮರೆಸುವುದೇ ನಗು. ಹಲವಾರು ಕಾಯಿಲೆಗಳಿಗೆ ಇಂದಿಗೂ ಸಹ ನಗುವಿಗಿಂತ ಒಳ್ಳೆಯ ಔಷಧಿ ಇಲ್ಲ ಅಂತ ವೈದ್ಯರೇ ಹೇಳ್ತಾರೆ. ಯಾವುದಕ್ಕೆ ಜಿಪುಣತನ ಮಾಡಿದ್ರೂ ನಗುವುದಕ್ಕೆ ಮಾತ್ರ ಹಿಂದೆ ಮುಂದೆ ನೋಡಲೇಬೇಡಿ. ನಗು ಮನಸ್ಸಿಗೆ ಮತ್ತು ದೇಹಕ್ಕೆ ಹೊಸ ಚೈತನ್ಯ ನೀಡುವುದಂತೂ ಸತ್ಯ. ಅಂದ ಹಾಗೆ ಇವತ್ತು ನಾವು ಹೇಳಲು ಹೊರಟಿರೋ ಸ್ಟೋರಿ ನಗುವಿನ ರಾಜ ಎಂದೇ ಹೆಸರಾದ ಬ್ರಹ್ಮಾನಂದಂ ಅವರ ಬಗ್ಗೆ. ತಮ್ಮ ಹಾವಭಾವಗಳ ಮೂಲಕವೇ ಜನರನ್ನ ನಗಿಸಿ ಭಾರತೀಯ ಚಿತ್ರರಂಗದಲ್ಲಿ ಮನೆ ಮಾತಾಗಿದ್ದಾರೆ. ಇವರನ್ನ ನೋಡಿದ್ರೆ ಸಾಕು, ನಮಗೆಲ್ಲ ನಗು ಬಂದೇ ಬರುತ್ತೆ. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರಿಗೂ ಈತನ ಕಾಮಿಡಿ ಅಂದ್ರೆ ತುಂಬಾ ಇಷ್ಟ. ದಿನವೆಲ್ಲ ಕಷ್ಟಪಟ್ಟು ದಣಿದು ಬಂದವನಿಗೆ ಬ್ರಹ್ಮಾನಂದಂ ಕಾಮಿಡಿ ಸ್ವಲ್ಪ ಹೊತ್ತು ತೋರಿಸಿದ್ರೆ ಸಾಕು, ಎಲ್ಲ ಕಷ್ಟಗಳನ್ನ ಮರೆತು ಹೊಟ್ಟೆ ಹುಣ್ಣಾಗುವಂತೆ ನಗ್ತಾನೆ. ಹಾಗಾದ್ರೆ ಇನ್ಯಾಕ್ ತಡ, ಅವರ ಸ್ಫೂರ್ತಿದಾಯಕ ಜೀವನದ ಬಗ್ಗೆ ತಿಳಿಯೋಣ ಬನ್ನಿ. ಕನ್ನೆಗಂಟಿ ಬ್ರಹ್ಮಾನಂದಂ ಫೆಬ್ರವರಿ 1, 1956ರಂದು ಆಂಧ್ರ ಪ್ರದೇಶದ ಸತ್ತೇನಪಲ್ಲಿಯ ಜಗಂಟಿವಾರಿ ಪಾಲೆಂನಲ್ಲಿ ಹುಟ್ಟಿದ್ದು. ನಾಗಲಿಂಗಾಚಾರಿ ಲಕ್ಷ್ಮೀ ನರಸಮ್ಮ ದಂಪತಿಯ 8 ಜನ ಮಕ್ಕಳಲ್ಲಿ ಬ್ರಹ್ಮಾನಂದಂ ಏಳನೆಯವರು. ಬ್ರಹ್ಮಾನಂದಂ ಹುಟ್ಟಿದ ನಂತರ ಅವರ ತಾಯಿ ಅನಾರೋಗ್ಯಕ್ಕೆ ತುತ್ತಾಗಿ ಹಾಸಿಗೆ ಹಿಡಿತಾರೆ. ಆಗ ಎಲ್ಲರೂ ಮಗುವಿನ ಕಾಲ್ಗುಣ ಸರಿಯಿಲ್ಲ ಅಂತ ಬೈದಾಡಿಕೊಳ್ತಿದ್ರಂತೆ. ಅದೃಷ್ಟವಶಾತ್ ಕೆಲ ದಿನಗಳ ಬಳಿಕ ಬ್ರಹ್ಮಾನಂದಂ ತಾಯಿ ರೋಗದಿಂದ ಗುಣಮುಖರಾಗ್ತಾರೆ. ಹೀಗೆ ಬ್ರಹ್ಮಾನಂದಂ ಅವರ ಬಾಲ್ಯದ ಜೀವನ ಹೋರಾಟಗಳಿಂದಲೇ ಕೂಡಿತ್ತು. ಕುಟುಂಬದ ಆರ್ಥಿಕ ಪರಿಸ್ಥಿತಿ ಕೂಡ ಅಷ್ಟೊಂದು ಹೇಳಿಕೊಳ್ಳುವಂತೆ ಇರಲಿಲ್ಲ. ಇಡೀ ಕುಟುಂಬದಲ್ಲಿ ಎಂಎವರೆಗೆ ಶಿಕ್ಷಣ ಪಡೆದ ಏಕೈಕ ವ್ಯಕ್ತಿ ಅಂದ್ರೆ ಅದು ಬ್ರಹ್ಮಾನಂದಂ. PG ಓದುವ ದಿನಗಳಲ್ಲಿ ಖರ್ಚಿಗಾಗಿ ಸಣ್ಣ ಪುಟ್ಟ ಕೆಲಸ ಮಾಡಿದ್ದು ಉಂಟು. ಸಂಜೆ ಕಾಲೇಜು ಮುಗಿಸಿ ಹಳೆ ಬಟ್ಟೆ ಹಾಕಿಕೊಂಡು ಲಾರಿಗಳಿಗೆ ಬಣ್ಣ ಬಳಿತಾ ಇದ್ರು. ಅವರು ಮಾಡಿದ ಕೆಲಸಕ್ಕೆ ಸಿಗೋದು ಕೇವಲ 4-5 ರೂಪಾಯಿ ಅಷ್ಟೇ. ಅದು ಅವತ್ತಿನ ಖರ್ಚಿಗೂ ಸಾಕಾಗ್ತಿರ್ಲಿಲ್ಲ. ಇಂಥ ಟೈಮ್ನಲ್ಲಿ ಯಾರೇ ಆದರೂ ಧೈರ್ಯ ಕಳೆದುಕೊಂಡು ಬಿಡ್ತಾರೆ. ಆದರೆ ಬ್ರಹ್ಮಾನಂದಂ ಅವರು ಹಾಗೆ ಮಾಡಲಿಲ್ಲ. ಎಲ್ಲವನ್ನ ಸವಾಲಾಗಿ ತೆಗೆದುಕೊಂಡು MA ಪದವಿ ಪೂರ್ಣಗೊಳಿಸಿದ್ರು. ನಂತರ ಪಶ್ಚಿಮ ಗೋದಾವರಿಯ ಅತ್ತೀಲಿಯಲ್ಲಿ ತೆಲುಗು ಉಪನ್ಯಾಸಕರಾಗಿ ಕೆಲಸಕ್ಕೆ ಸೇರಿಕೊಂಡ್ರು. ಕಾಲೇಜಿನಲ್ಲಿ ಆಗಾಗ್ಗೆ mimikri ಮಾಡಿ ವಿದ್ಯಾರ್ಥಿಗಳನ್ನ ನಗಿಸ್ತಾ ಇದ್ರು. ಹೀಗೆ 9 ವರ್ಷಗಳ ಕಾಲ ತೆಲುಗು ಉಪನ್ಯಾಸಕರಾಗಿ ಸೇವೆ ಸಲ್ಲಿಸಿದ ಬಳಿಕ 1985ರಲ್ಲಿ ಕಾದಂಬರಿಕಾರ, ನಾಟಕಕಾರ ಆದಿವಿಷ್ಣು ಅವರು ತೆಲುಗು ದೂರದರ್ಶನ ಚಾನೆಲ್ನ NCV Shashidhar ಅವರಿಗೆ ಪರಿಚಯ ಮಾಡಿಕೊಡ್ತಾರೆ. ಬ್ರಹ್ಮಾನಂದಂ ಅವರ ಜೀವನದ ಟರ್ನಿಂಗ್ ಪಾಯಿಂಟ್ ಅಂದ್ರೆ ಇದೇ ನೋಡಿ.
ತೆಲುಗು ದೂರದರ್ಶನದಲ್ಲಿ ಪಕಪಕಲು ಎಂಬ mimikri ಕಾರ್ಯಕ್ರಮದ ಮೂಲಕ ಬ್ರಹ್ಮಾನಂದಂ ಅವರು ಜನ ಮನ್ನಣೆ ಪಡೆದರು. ಆ ಕಾರ್ಯಕ್ರಮ ಎಷ್ಟರ ಮಟ್ಟಿಗೆ ಪ್ರಸಿದ್ಧಿ ಪಡೆತೆಂದ್ರೆ ಖ್ಯಾತ ನಿರ್ದೇಶಕ ಜಂದ್ಯಾಲ ಸುಬ್ರಹ್ಮಣ್ಯ ಶಾಸ್ತ್ರಿ ಅವರು ಮೊದಲ ಬಾರಿಗೆ ಮೊದ್ದಬಾಯಿ ನಾಟಕದಲ್ಲಿ ಅವಕಾಶ ಕೊಟ್ಟರು. ಬ್ರಹ್ಮಾನಂದಂ ನಟನಾ ಕೌಶಲ್ಯ ನೋಡಿ ಪ್ರಭಾವಿತರಾದ ಜಂದ್ಯಾಲ ಅವರು chiranjeevi ನಟನೆಯ ಚಂಟಬಾಯಿ ಚಿತ್ರದಲ್ಲಿ ಚಿಕ್ಕ ಪಾತ್ರವೊಂದನ್ನು ಕೊಟ್ಟರು. ಇದಾದ ಬಳಿಕ 1987ರಲ್ಲಿ ಆಹಾ ನಾ ಪೆಳ್ಳಾಂಟ ಚಿತ್ರದಲ್ಲಿ ಅಭಿನಯಿಸಿದ್ರು. ಅದೇ ವರ್ಷ ಯಶಸ್ವಿ ಚಿತ್ರಗಳಾದ ಪಸಿವಾಡಿ ಪ್ರಾಣಂ, ಸ್ವಯಂ ಕೃಷಿ ಚಿತ್ರಗಳಲ್ಲಿ ಕಾಣಿಸಿಕೊಂಡ್ರು. ಯಮಲೀಲಾ ಚಿತ್ರದಲ್ಲಿ ಚಿತ್ರಗುಪ್ತನಾಗಿ, ಅನ್ನಮಯ್ಯ ಚಿತ್ರದಲ್ಲಿ ಪಂಡಿತನಾಗಿ, ಸೂರ್ಯವಂಶ ಚಿತ್ರದಲ್ಲಿ ವೈದ್ಯನಾಗಿ, ಸನ್ ಆಫ್ ಸತ್ಯಮೂರ್ತಿ ಚಿತ್ರದಲ್ಲಿ ಕೋಡ ರಾಂಬಾಬು ಆಗಿ, ಹೀಗೆ ಸಾಲು ಸಾಲು ಹಿಟ್ ಸಿನಿಮಾಗಳಲ್ಲಿ ಅಭಿನಯಿಸಿದ ಬ್ರಹ್ಮಾನಂದಂ ಹಿಂತಿರುಗಿ ನೋಡಿದ್ದೇ ಇಲ್ಲ. ಎನ್.ಟಿ. ರಾಮರಾವ್ ಅವರಿಂದ ಹಿಡಿದು ಇಂದಿನ ramcharan teja ಅವರಿಗೆ ಹಲವಾರು ಖ್ಯಾತ ನಟರ ಜೊತೆಗೆ ಅಭಿನಯಿಸಿದ ಹೆಗ್ಗಳಿಕೆ ಬ್ರಹ್ಮಾನಂದಂ ಅವರದ್ದು. ತೆಲುಗು, ತಮಿಳು, ಹಿಂದಿ, ಕನ್ನಡ ಸೇರಿದಂತೆ ಈವರೆಗೆ ಸುಮಾರು 1200ಕ್ಕೂ ಹೆಚ್ಚು ಚಿತ್ರಗಳಲ್ಲಿ ನಟಿಸಿ ಗಿನ್ನಿಸ್ ರೆಕಾರ್ಡ್ ಮಾಡಿದ್ದಾರೆ. ನಟನೆಯ ಹೊರತಾಗಿ ಬ್ರಹ್ಮಾನಂದಂ ಹವ್ಯಾಸಿ ಚಿತ್ರ ಕಲಾವಿದರು ಹೌದು. ಲಾಕ್ಡೌನ್ ಟೈಮಲ್ಲಿ ದೇವರ ಚಿತ್ರಗಳನ್ನು ಬಿಡಿಸಿ ಹಲವರಿಗೆ ಗಿಫ್ಟ್ ರೂಪದಲ್ಲಿ ನೀಡಿದ್ದನ್ನು ಗಮನಿಸಬಹುದು. ಬ್ರಹ್ಮಾನಂದಂ ಅವರು 35 ವರ್ಷಗಳ ತಮ್ಮ ವೃತ್ತಿ ಜೀವನದಲ್ಲಿ 6 ನಂದಿ ಅವಾರ್ಡ್, 1 ಫಿಲ್ಮ್ ಫೇರ್ ಅವಾರ್ಡ್, 6 ಸಿನಿಮಾ ಅವಾರ್ಡ್ ಸೇರಿದಂತೆ ಹಲವು ಪ್ರಶಸ್ತಿಗಳಿಗೆ ಭಾಜನರಾಗಿದ್ದಾರೆ. ಚಿತ್ರರಂಗದಲ್ಲಿ ಇವರು ಸಲ್ಲಿಸಿರುವ ಸೇವೆ ಗುರುತಿಸಿ ಕೇಂದ್ರ ಸರ್ಕಾರವು 2009ರಲ್ಲಿ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯಾದ ಪದ್ಮಶ್ರೀ ನೀಡಿ ಗೌರವಿಸಿದೆ. ಸ್ನೇಹಿತರೆ, ಒಂದು ಟೈಮ್ನಲ್ಲಿ ತುತ್ತು ಅನ್ನಕ್ಕೂ ಪರದಾಡ್ತಿದ್ದ ವ್ಯಕ್ತಿ ಇಂದು ಶ್ರೀಮಂತ ಹಾಸ್ಯ ನಟರಲ್ಲಿ ಒಬ್ಬರಾಗಿದ್ದಾರೆ. ಯಾವುದೇ ಚಿತ್ರವಾಗಿರಲಿ, ಬ್ರಹ್ಮಾನಂದಂ ಇದ್ರೆ ಚಿತ್ರ ಸೂಪರ್ ಡೂಪರ್ ಹಿಟ್ ಆಗುತ್ತೆ ಎಂಬ ಅಭಿಪ್ರಾಯ ನಿರ್ದೇಶಕರಲ್ಲಿದೆ. ಭಾರತೀಯ ಚಿತ್ರರಂಗ, ವಿಶೇಷವಾಗಿ ದಕ್ಷಿಣ ಭಾರತದ ಚಿತ್ರೋದ್ಯಮದಲ್ಲಿ ಅಪ್ರತಿಮ ವ್ಯಕ್ತಿಯಾಗಿರುವ ಬ್ರಹ್ಮಾನಂದಂ ಅವರು ಈ ಮಟ್ಟಕ್ಕೆ ಬೆಳೆಯಲು ಶ್ರದ್ಧೆ, ಕಠಿಣ ಪರಿಶ್ರಮವೇ ಪ್ರಮುಖ ಕಾರಣ. ಬ್ರಹ್ಮಾನಂದಂ ಎಷ್ಟೇ ಎತ್ತರಕ್ಕೆ ಬೆಳೆದರೂ ತಾವು ನಡೆದು ಬಂದ ಹಾದಿ ಯಾವತ್ತೂ ಮರ್ತಿಲ್ಲ. ಈಗಲೂ ಅದೇ ಸರಳ ಸಜ್ಜನಿಕೆಯ ವ್ಯಕ್ತಿತ್ವ ಅವರದ್ದು. ಕಷ್ಟವೇ ಬರಲಿ, ಸುಖವೇ ಬರಲಿ, ಜೀವನದಲ್ಲಿ ಮುಂದೆ ಸಾಗುತ್ತಲೇ ಇರಬೇಕು. ಕಷ್ಟ ಅಂತ ಕುಗ್ಗದೆ, ಸುಖ ಅಂತ ಹಿಗ್ಗದೆ ಮುನ್ನುಗ್ಗಿದ್ರೆ ಯಶಸ್ಸು ನಿಮ್ಮದಾಗುತ್ತೆ ಎಂಬುದಕ್ಕೆ ಬ್ರಹ್ಮಾನಂದಂ ಅವರೇ ಉತ್ತಮ ಉದಾಹರಣೆ. ಇಂದಿನ ಪೀಳಿಗೆಗೆ ಬ್ರಹ್ಮಾನಂದನ್ ಅವರ ಜೀವನ ಮಾದರಿ ಅಂದ್ರೂ ತಪ್ಪಾಗಲ್ಲ. ಇಂತಹ ಮತ್ತಷ್ಟು ಸಾಧಕರ ಸಾರ್ಥಕ ಬದುಕಿನ ಬಗ್ಗೆ ತಿಳಿಯಬೇಕಾದ್ರೆ HRUDAYA TARANGA YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದ.